ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು.
ಎಲ್ಲರ ಅಭಿಪ್ರಾಯ ಪಡೆದು ಇವತ್ತೊಂದು ಹಂತಕ್ಕೆ ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ನಮ್ಮ ಹುಲಗೋಡೆ ಅವರು ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿಂದ ಆರಿಸಿ ಬಂದಿದ್ದಾರೆ. ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂಚಿದ್ದವರು ಡವಳೇಶ್ವರ್ ಅವರು ಮುಂದುವರಿತಾರೆ. ಸೊ ಎಲ್ಲರೂ ಅಭಿಪ್ರಾಯ ಪಡೆದ ಮಾಡಿದ್ವಿ. ಎಲ್ಲ ಸ ಸದಸ್ಯರು, ಎಮ್ ಎಲ್ ಎಗಳು, ಎಲ್ಲ ನಮ್ಮ ಮಾಜಿಗಳಿರ್ಬೋದು, ಎಲ್ಲರೂ ಅಭಿಪ್ರಾಯ ಪಡೆದು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಸರ್, ಬೆಳಗ್ಗೆವರೆಗೂ ರೇಸ್ನಲ್ಲಿದ್ದವರು ಹೋಗ್ಬಿಟ್ರು ಸರ್ ಒಮ್ಮೆ ಸಡನ್ ಆಗಿ.
ಇಲ್ಲ, ಎಲ್ಲರೂ ಕೇಳಿ ಮಾಡ್ಬೇಕಾಯ್ತಲ್ಲ. ಎಲ್ಲರೂ ಮುಂದೆ ಮುಂದಿನ ಫ್ಯೂಚರು ರಾಜಕೀಯ ದೃಷ್ಟಿಯಿಂದ ಎಲ್ಲ ಕೂಡಿ ಒಂದು ಅಳತೆ ಮಾಡಬೇಕಾಗಿತ್ತು. ಹೀಗಾಗಿ ಹೊಸವಾಗಿ ಒಂದು ಅವಕಾಶ ಕೊಡೋ ಅಥವಾ ಒಬ್ಬರಿಗೆ ಹೊಸಬ್ರಿಗೆ ಕೊಟ್ಟಿದ್ದೇವೆ.
ಸರ್, ಇದು ಯುನಾನಿಮಸ್ ಆಗಿದ್ದೇನೋ ಏನು ಏನಾಗಿದೆ ಸರ್?
ಯುನಾನಿಮಸ್ ಅಲ್ಲ, ಯುನಾನಿಮಸ್ ಎಲ್ಲರೂ ಕೂಡೇ ಮಾಡಿದ್ವಿ. ಅಷ್ಟು ಜನ
ಸರ್, ಸೌದಿ ಅವರು ಮತ್ತೆ ಕತ್ತಿ ಅವರು ಬರಲಿಲ್ಲ
ಬರ್ತಾರೆ, ಅವ್ರೇನು ಬರ್ತಾರೆ, ಯುನಾನಿಮಸ್ ಆಗ್ತೈತಿ, ಬರ್ತಾರೆ ಅವರು. ಅವ್ರು ನೇರವಾಗಿ ಸಭೆಗೆ ಬರ್ತಾರೆ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬಂದಿದ್ದಾರೆ.
ಇಲ್ಲ, ಎಲ್ಲರೂ ಕೂಡೇ ಡಿಸಿಷನ್ ಮಾಡಿ ಮಾಡಿದ್ವಿ. ಭಾಳಷ್ಟು ಜನ ಅವ್ರದ್ದು ಇತ್ತು, ದೊಡ್ಡಗೌಡ್ರದ್ದು ಇತ್ತು, ಆಮ್ಯಾಗ ನಮ್ಮ ಸುಭಾಷ್ ಡವಳೇಶ್ವರ್ದು ಇತ್ತು, ಮೂರು ಮಂದಿ ಇತ್ತು, ಅರವಿಂದ್ ಪಾಟೀಲ್ ಅವ್ರದ್ದು ಇತ್ತು. ಕೊನೆಗೆ ಈ ನಿರ್ಧಾರಕ್ಕೆ ಬಂದಿದ್ವಿ.
ಏನ್ ಸರ್ ಈ ಈ ಆಯ್ಕೆಯಿಂದ ಏನಾದ್ರು ಸ್ಟ್ರಾಟಜಿ?
ಸ್ಟ್ರಾಟಜಿ ಏನಿಲ್ಲ, ಏನಿಲ್ಲ, ಸ್ಟ್ರಾಟಜಿ ಏನಿಲ್ಲ. ಶಾಂತ ನಡಿಬೇಕು ಅನ್ನೋದು ಅಷ್ಟೇ ಸ್ಟ್ರಾಟಜಿ. ಶಾಂತ ಇರಬೇಕು, ಏನು ಏನಿರಲ್ಲ.
ಸತೀಶ್ ಜಾರಕಿಹೊಳಿ ಬಂದ್ರೆ ಸ್ಟ್ರಾಟಜಿ ಇರ್ಲೇಬೇಕಲ್ಲ.
ಒಂದು ವರ್ಷ ಮಾತ್ರ ಉಳಿದಿದೆ ಸರ್ ಚುನಾವಣೆ.
ಹ್ಞೂ
ಆ ಮುಂದಿನ ಇದನ್ನ ಇಟ್ಕೊಂಡು ಅವ್ರನ್ನ ಆಯ್ಕೆ ಮಾಡಿದ್ರ ಅಥವಾ ಹೇಗೆ ಅಂತ ಹೇಳಿ?
ಇಲ್ಲ, ಇದು ಚುನಾವಣೆಗೆ ಇದಕ್ಕೆ ಏನು ಸಂಬಂಧ ಇಲ್ಲ. ಸು ಸು ಒಳ್ಳೆ ರೀತಿಯಿಂದ ನಡೆಸ್ಬೇಕು ಆಡಳಿತ ಅಂತ ದೃಷ್ಟಿಯಿಂದ ಮಾಡಿದ್ವಿ.
ಸರ್, ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ಸ್ ಇದ್ದು ಇದಕ್ಕೆ
ರಾಯಬಾಗದವ್ರು ಆದ್ರಿ ಸರ್.
ಯಾವ್ದ್ರೆ
ಈ ಥರ ಅದು ರೇಸಲ್ಲಿ ಇದ್ದಿದ್ದು ಬಿಟ್ಟು ಬೇರೆ ಫೇಸನ್ನ ಸೆಲೆಕ್ಟ್ ಮಾಡ್ಬೇಕಂತ ಯಾ- ಆ ಥರ ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ ಏನಾದ್ರು?
ಏನು ಹಂಗೆ ಹಂಗೇನಿಲ್ಲ, ಹಂಗೇನಿಲ್ಲ. ಎಲ್ಲರ ಅಭಿಪ್ರಾಯ ಪಡೆದಿದ್ದೀವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನ ಡಿಸಿಷನ್ ತಗೊಂಡಿವಿ.
ಸರ್, ರಾಯಬಾಗ್ ರಾಯಬಾಗದವ್ರು ಆದ್ರು ಕುಡಚಿ ಮತ್ತು ರಾಯಬಾಗದ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾ ಇದೆ.
ಒಬ್ರಿಗೆ ಮಾಡ್ರಿ ಒಬ್ರಿಗೆ ಏನು ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ರೆ ನಾವೇನು ಮಾಡಿದ್ರೆ?
ಅಲ್ಲ, ನಿ- ನಿಮ್ಮ ನಿಮ್ಮ ಸರ್, ನಿಮ್ಮ ಆತ್ಮ ಆಪ್ತರೇ ಸರ್ ಅವರು?
ಸರ್, ಇದ್ರದ್ದು ಶಿಗ್ಗಾಂವದ್ದು ಚುನಾವಣೆ ನಡೀತಾ ಇದ್ರದ್ದು ಉಸ್ತುವಾರಿ ತಾವೇ ಇದ್ರಿ.
ನಿಮ್ಮ ಆತ್ಮರ ಸರ್, ಆತ್ಮೀಯರ ಅವರು? ಇಲ್ಲ.
ಎಲ್ಲರೂ ಆತ್ಮೀಯರವ್ರು, ಅಷ್ಟು ಜನ ನಮ್ಮ ಆತ್ಮೀಯರ, ನಮ್ಮ ಜೊತೆ ಜೊತೆನೇ ಇದ್ದವ್ರು.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ ವೇದಿಕೆಯಲ್ಲಿ
ಅದೇ ಅದೇ ಅದ ಅದ ಅದೇ.
ಡಿ ಸಿ ಸಿ ಬ್ಯಾಂಕ್ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದು.
ಯಾಕಂದ್ರೆ ಎಲ್ಲಾರ್ದು ಒಂದೊಂದು ಕ್ಯಾಂಡಿಡೇಟ್ ಇತ್ತಲ್ಲ, ಮೂರು ಮಂದಿ ಒಂದು ಬೇರೆ ಬೇರೆ ಕ್ಯಾಂಡಿಡೇಟ್ ಇತ್ತು, ಮತ್ತು ಒಂದೇ ಮಾಡ್ಲಿಕ್ಕೆ ಕೂಡ್ಲೇಬೇಕಾಯ್ತು, ಕೂಡಿದ್ವಿ.
ನೀವು ಅವ್ರನ್ನ ಕನ್ವಿನ್ಸ್ ಮಾಡಿದ್ರೆ ಅಥವಾ ಅವ್ರ
ನಮ್ದೆಲ್ಲ ಅದಾರ ಅದಾರ ಎಲ್ಲರೂ ಕ್ಯಾಂಡಿಡೇಟ್. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಕೋಟಿ ಮಠ್, ಪ್ರಕಾಶ್ ಹುಕ್ಕೇರಿ, ಎಲ್ಲರೂ ಕ್ಯಾಂಡಿಡೇಟ್ ಅದ. ಘಾಟ್ಗೆ ಅವ್ರದ್ದು ಎಲ್ಲರದು ಕ್ಯಾಂಡಿಡೇಟ್ ಅದ.
ಸರ್, ಈಗ ರಾಜ್ಯದಲ್ಲಿ ಮೂರ್ ಕಡೆ.
ಚುನಾವಣೆ ನಡೀತಾ ಇದೆ.
ಓಕೆ.
ಬಟ್ ಎಲ್ಲ ಉಲ್ಟಾ ಆಯ್ತಲ್ಲ ರೀ. ಮೀಡಿಯಾದಾಗ ಏನು ಬರ್ರಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಆಗ್ತಾರೆ, ಸುಭಾಷ್ ಡೋಳೆ ಸರ್ ಆಗ್ತಾರೆ ಅಂತೇಳಿ ಆ ಥರ ಎಲ್ಲ ಚರ್ಚೆ ನಡೆದೈತೆ ರೀ. ಸೊ ಚೇಂಜ್ ಮಾಡಿ ಬೆಳಗ್ಗೆ ಅಂದ್ರೆ ಜಿ ನಾವು ಲಾಸ್ಟಿಗೆ ಮೊನ್ನೆ ಹೇಳಿದ್ವಲ್ಲ ರೀ, ಐದು ಮಂದಿ ಹಿರಿಯರಿಗೆ ಮಾಡಿದ್ವಿ. ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರು ರೀ, ಮಾನ್ಯ ಪ್ರಭಾಕರ್ ಕೋರೆ ಅವ್ರು ರೀ, ಆಮ್ಯಾಗ ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಸವದಿ ಅವ್ರನ್ನೆಲ್ಲ ಐದು ಮಂದಿನ ಹಿರಿಯರ ಅಭಿಪ್ರಾಯ ತೊಗೊಂಡು ಮಾಡ್ಕೊಂಡಿದ್ರು. ಅದಕ್ಕೆ ಎಲ್ಲರೂ ಹಿರಿಯರ ಅಭಿಪ್ರಾಯ ತೊಗೊಂಡ್ರಿ ಆ ಪ್ರಕಾರ ನಿರ್ಣಯ ತೊಗೊಂಡೈತ್ರಿ. ಅದಕ್ಕೆ
ಸರ್, ಏನು ಸ್ಟ್ರಾಟಜಿ ಸರ್? ಹೊಸ ಹೆಸರು ಮುನ್ನೆಲೆಗೆ ಬಂತು ದಿಢೀರ್ನೆ.
ದಿಢೀರ್ನೆ ಹೊಸ ಹೆಸರು ಮುನ್ನೆಲೆ ಬರಕ್ಕೆ ಏನ್ ಕಾರಣ
ಅಂದ್ರೆ ಒಂದು ನೋಡ್ರಿ, ಈಗ ಹೆಚ್ಚು ಕಮ್ಮಿ ಮೊದಲಿಂದ ಈ ಬ್ಯಾಂಕ್ ಒಳಗೆ ರೀ ಕೆಲವೊಂದು ಬಿ ಜೆ ಪಿ ಅವ್ರು ಗೆದ್ದು ಬರ್ತಾರೋ, ಕೆಲವೊಂದು ಕಾಂಗ್ರೆಸ್ ಅವ್ರು ಗೆದ್ದು ಬರ್ತಾರೋ, ಕೆಲವೊಂದು ಇನ್ ಕೆಲವೊಂದು ಇಂಡಿಪೆಂಡೆಂಟ್ ಗೆದ್ದು ಬರ್ತಾರೆ, ಹಿಂಗೆಲ್ಲ ರೀ. ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತ್ರಿ. ಅಪ್ಪ ಸಾಹೇಬ್ ಕುಲಗೋಡೆ ಅವರು ಅಂದ್ರೆ ಕಾಂಗ್ರೆಸ್ದಿಂದ ಗುರುತಿಸ್ಕೊಂಡವ್ರು ಅವರು. ಈ ಕಾಂಗ್ರೆಸ್ಸಿಂದ ಒಬ್ರು ಅಧ್ಯಕ್ಷ ಆದ್ರಿ ಈಗ ರೀ ಭಾಳ ದಿವ್ಸ ನಂತರ. ಅದಕ್ಕೆ ಮುಂದೆ ಅಂದ್ರೆ ಗೌರ್ಮೆಂಟ್ದಾಗ ನಮಗೆ ಭಾಳ ಕೆಲಸಗಳು ಬರ್ತಾವ್ರಿ, ಎಲ್ಲ ಸಹಕಾರಗಳು ತೊಗೋಬೇಕಾಗ್ತೈತಿ. ಆ ಉದ್ದೇಶ ಇರ್ಬೋದು ಎಲ್ಲರದು ಹಿರಿಯರ್ದು. ಅಂದ್ರೆ ಒಬ್ಬರು ಕಾಂಗ್ರೆಸ್ ಅವ್ರ ಅಧ್ಯಕ್ಷ ಆಗಿ ಪ್ರತಿನಿಧಿಸಿದಾದ್ರೆ ಬ್ಯಾಂಕಿಂದ ಸಾಕಷ್ಟು ಸರ್ಕಾರದಿಂದ ಅನುದಾನ ಎಲ್ಲ ಬರೋದ್ರಿಂದ ಆ ದೃಷ್ಟಿಯಿಂದ ಒಳ್ಳೇದಾಗ್ಬೋದು, ಮಾಡಿರ್ಬೋದು ಅಂತ ನನಗೆ ಅನಿಸ್ತೈತೆ ರೀ.
ಈಗ ನಿನ್ನೆ ರಾತ್ರೋರಾತ್ರಿ ಢವಳೇಶ್ವರ ರಾಜೀನಾಮೆ ಯಾಕೆ ಕೊಟ್ಟರು ಸರ್? ಏನು ಸರ್ ಬೆಳವಣಿಗೆ?
ಎಲ್ಲಿ ಕೊಟ್ಟಿದ್ದಾರೆ ರೀ?
ಅದಕ್ಕೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು.
ಇಲ್ಲ ರೀ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವ್ರು ಕೊಟ್ಟಿಲ್ಲ. ಈಗ ನಾ ಏನಿಲ್ಲ ರೀ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಆಗ್ಬೇಕಂತ ಆಸೆ ಇತ್ತು, ಸುಭಾಷ್ ಡವಳೇಶ್ವರ್ ಇತ್ತು, ಅಂಕಲಿಗೆ ಎಲ್ಲರಿಗೂ ಇತ್ತು ರೀ, ಮಾಂತೇಶ್ ದೊಡ್ಡಗೌಡ್ರಿಗೆ ರೀ.
ಮಾಂತೇಶ್
ಸುಭಾಷ್ ಡವಳೇಶ್ವರ್ ರಾಜೀನಾಮೆ ಕೊಟ್ಟಿಲ್ಲ. ಅಕಸ್ಮಾತ್ ಅವ್ರ ಅಧ್ಯಕ್ಷನಾದ್ಮೇಲೆ ಇವತ್ತು ಬೆಳಿಗ್ಗೂ ಕೊಡ್ಬೋದಾಯ್ತು ಅವ್ರು, ಅಥವಾ ಅಧ್ಯಕ್ಷ ಆದ ನಂತರ ಕೊಡ್ಬೋದು ರೀ.
ಸೌದಿ ಅವ್ರದ್ದು ಕತ್ತಿಯವ್ರದ್ದು ಸಹಮತ ಇದೆ ಸರ್.
ಸರ್, ಈಗ ಬಹಳ ವರ್ಷ ಬಹಳ ವರ್ಷಗಳ ನಂತರ ಮೂರು ಜನ ಸಹೋದರರು ಒಂದೇ ವೇದಿಕೆಯಲ್ಲಿ ಇದ್ದಾರೆ ಸರ್.
ಒಂದೇ ಕಡೆ ಕುಂತ ಡಿಸ್ಕಷನ್.
ಏನ್ ಚರ್ಚೆ ಮಾಡ್ರಿ, ಡಿಸ್ಕಷನ್?
ದೇವ್ರ ಅನುಗ್ರಹ ರೀ, ದೇವ್ರ ಆಶೀರ್ವಾದದಿಂದ ಹಿಂಗೆ ಕೂಡಿ ಇರಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತೈತೆ ಎಲ್ಲರೂ ಕೂಡಿದ್ರೆ ಆ ದೃಷ್ಟಿಯಿಂದ.
ಕತ್ತಿಯವ್ರು ಯಾಕೆ ಗೈರಾಗಿದ್ದಾರೆ ಸರ್? ಸೌದಿ ಅವರು ಕತ್ತಿ.
ಸೌದಿಯವರು ಕತ್ತಿಯವರು
ರಮೇಶ್ ಕತ್ತಿ ಅವರು ಫೋನ್ನಾಗ ಅವ್ರ ಅಭಿಪ್ರಾಯ ಹೇಳಿದ್ರು. ಅವ್ರು ನಿನ್ನ ನಾನೇ ಮಾತಾಡಿದ್ರೆ, ಲಕ್ಷ್ಮಣ್ ಸವದಿ ನೀನು ಇಲ್ಲೇ ಬಂದಿರ್ರಿ, ಎಲ್ಲ ಬೋರ್ಡ್ ಆಫ್ ಡೈರೆಕ್ಟ್ ಕೂತಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದಾರೆ. ಎಲ್ಲರದು ಅಭಿಪ್ರಾಯ ತೊಗೊಂಡನ ಲಾಸ್ಟಿಗೆ ಏನು ಹೇಳಿದ್ರು ಅಂದ್ರೆ ರೀ, ಲಾಸ್ಟು ಡಿಸಿಷನು ಉಸ್ತುವಾರಿ ಸಚಿವರು ಬಿಡೋಣ ಅಂತ ಹೇಳಿದಾರೆ. ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟರೆ ಅದಕ್ಕೆ ಎಲ್ಲರದು ಒಪ್ಪಿಗೆ ಐತಿ. ನಮಗೆ ಮುಂದಿನ ದಿನಮಾನದಾಗ ಬ್ಯಾಂಕ್ ಚಲೋ ನಡೆಸ್ಬೇಕು. ನೀವೇ ಎಲ್ಲ ನೋಡ್ತೀರಿ, ಯಾಕಂದ್ರೆ ಪೇಪರ್ದಾಗೆಲ್ಲ ಆರ್ಟಿಕಲ್ ಬರ್ತಾವು. ಅದಕ್ಕೆ ನಾವು ಯಾಕಂದ್ರೆ ಒಂಬತ್ತು ತಿಂಗಳು ಅವಧಿ ಐತಿ, ಚಲೋ ಹಂಗೆ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಅಲ್ಲಿ ಇಲೆಕ್ಷನ್ ಬರ್ತೈತೆ ಮುಂದಿನ ಇದು, ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರಬೇಕು ಆ ದೃಷ್ಟಿಯಿಂದ ಕೆಲಸ ಮಾಡತ್ತವ್ರಿ.
ಕಿಂಗ್ ಮೇಕರ್ ಜವಾಬ್ದಾರಿ ಸಹೋದರರಿಗೆ ಹೋಯ್ತು. ಇಷ್ಟರಿಂದ ನೀವು ಕಿಂಗ್ ಮೇಕರ್
ಸತೀಶ್ ಜಾರಕಿಹೊಳಿ.
ಅಂದ್ರೆ ಮುಂಚೆ ನೀವು ಉಮೇಶ್ ಕತ್ತಿ ಅವ್ರು ತಗೋತಿದ್ರಿ ಸರ್.
ಇರ್ತಿದ್ರಿ, ಅವ್ರಿಗೆ ಹಸ್ತಾಂತರ ಮಾಡಿರಿ ಅಂತ ಸರ್.
ಈಗಲೇ ಎಲ್ಲರೂ ಕೂಡೆ ಮಾಡಿದಾರೆ ಈಗ ರೀ.